ನಾನು ಭಗವಂತನ ಕೃಪೆಯಿಂದ ಸರ್ವಸಂಗ ಪರಿತ್ಯಾಗ ಮಾಡಿ ಇತ್ತ ಕಡೆ ಬರೋದಕ್ಕೆ ಸಾಧ್ಯವಾಯಿತು. ಮತ್ತ್ಯಾತಕ್ಕೆ ನಾನದನ್ನು ಸುರಿದುಕೊಳ್ಬೇಕು? ನಾನು ಪಟ್ಟಣದಲ್ಲಿ ಇದ್ದೇನೆ ಅಂತನೋ ಮಾತ್ರಕ್ಕೆ ಅವುಗಳನ್ನ ಯಾತಕ್ಕೆ ಸುರಿದುಕೊಳ್ಬೇಕು? ನಾನೇನಾದರೂ ಗುಹೆಯೊಳಗೋ, ಹಿಮಾಲಯದ ಗುಹೆಯೊಳಗೋ, ನಿರ್ಜನ ಪ್ರದೇಶದಲ್ಲೋ ವಾಸವಾಗಿದ್ದುಕೊಂಡು ಕೇವಲ ಆತ್ಮಾನಂದದಲ್ಲೇ ಇದ್ದು ಬಿಟ್ಟಿದ್ರೆ ಇದನ್ನೆಲ್ಲ ಕೇಳೋದಕ್ಕಿತ್ತೆ? ಬೇಡ, ಅದು ಬೇಡ, ನಾಲ್ಕು ಜನರಿಗೆ ಸೇವೆ ಮಾಡಿಕೊಂಡಿರು ಅಂತ ಸ್ವಾಮಿ ವಿವೇಕಾನಂದರ ಕರೆಗೆ ಓಗೊಟ್ಟು ಈ ಪಟ್ಟಣಕ್ಕೆ ಬಂದು ವಾಸ ಮಾಡಿದ ಕಾರಣಕ್ಕೆ ನಾನದನ್ನ, ಆ ಸಂಸಾರದ ತಾಪತ್ರಯಗಳನ್ನ ಮತ್ತಷ್ಟು ಕೇಳ್ತಾ ಇರಬೇಕೆ ಅಥವಾ ಅದನ್ನೇ ಕೇಳ್ತಾ ಇರಬೇಕೆ? ಒಂದು ವಿಚಾರ ಅದು. ಎರಡನೇ ವಿಚಾರ ಏನು ಅಂತ ಹೇಳಿದ್ರೆ, ಇದು ಮುಗಿಯದ ಗೋಳು, ಇದು ಮುಗಿಯದ ಕಥೆ. ಯಾರೇ ಸಂಸಾರವನ್ನು ಹೂಡಿದರೂ ಕೂಡ ಅವರ ಸಂಸಾರದಲ್ಲಿ ತಲೆ ಹಾಕುವಂತಹ ಗೋಳು, ಎಲ್ಲರಿಗೂ ಒಂದೇ ಬಗೆಯ ಗೋಳು, ಸ್ವಲ್ಪ ಹಾಗೆ ಸ್ವಲ್ಪ ಹೀಗೆ ಅಷ್ಟೇ. ಇವುಗಳಿಗೆ ಸಮಾಧಾನ ಕೊಡಬೇಕು ನಾನು. ಮೊದಲನೇದಾಗಿ, ಸನ್ಯಾಸಿಯಾದವನು ಸಂಸಾರದ ತಾಪತ್ರಯಗಳಿಗೆ ಸಮಾಧಾನವನ್ನು ಹೇಗೆ ಕೊಡೋದಕ್ಕೆ ಸಾಧ್ಯ? ಯಾವ ಬಗೆಯಿಂದ ನಡೆದುಕೊಂಡ್ರೆ ಅದು ಚೆನ್ನಾಗಾಗಬಹುದು ಅಂತ ಅನ್ನೋದು ಸನ್ಯಾಸಿಗಳಿಗೆ ಏನು ಗೊತ್ತಿರುತ್ತೆ? ಆದರೂ ಕೂಡ ಜನ ಬರ್ತಾ ಇದ್ದಾರೆ. ಯಾತಕ್ಕೆ ಅಂತ ಹೇಳಿದ್ರೆ, ಒಂದನೇ ಕಾರಣ ಏನು ಅಂತ ಹೇಳಿದ್ರೆ, ಅವರು ಅನುಭವಿಸುವಂತಹ ಆ ಕಷ್ಟಗಳೆಲ್ಲ ಹೆಚ್ಚಿನವುಗಳು ಗುಪ್ತವಾದ ಕಷ್ಟಗಳು. ಅದನ್ನ ಅಕ್ಕಪಕ್ಕದ ಮನೆಯವರೊಡನೆ ಹೇಳಿದ್ರೆ ಅವರು ಗಾಳಿಗೆ ತೂರಿ ಬಿಡುವ ಸಂದರ್ಭ, ಅಭಿಮಾನ ಭಂಗ ಆಗುವ ಸಂಭವ. ಸನ್ಯಾಸಿಗಳೊಂದಿಗೆ ಹೇಳ್ಕೊಂಡ್ರೆ ಪರಿಹಾರ ಸಿಗದೇ ಇದ್ರೂ ಪರವಾಗಿಲ್ಲ, ಒಂದು ಬಗೆಯ ಸಮಾಧಾನದಿಂದ ಅದನ್ನ ಸುರುವಿ ಖಾಲಿ ಮಾಡಿಕೊಳ್ಬಹುದಲ್ಲ, ದುಃಖದ ಚೀಲವನ್ನ ಖಾಲಿ ಮಾಡಿಕೊಳ್ಬಹುದಲ್ಲ ಅಂತ ಒಂದು ದೃಷ್ಟಿ. ಇನ್ನೊಂದು ದೃಷ್ಟಿ ಏನು ಅಂತ ಹೇಳಿದ್ರೆ, ಈ ಸನ್ಯಾಸಿಗಳಿಗೂ ಕೂಡ ಏನಾದರೂ ಒಂದು ದಾರಿ ಗೊತ್ತಿರಬಹುದೋ ಏನೋ ಹೋಗಲಾಡಿಸೋದಕ್ಕೆ, ಕಷ್ಟಗಳನ್ನು ಹೋಗಲಾಡಿಸೋದಕ್ಕೆ, ತಾಪವನ್ನು ಹೋಗಲಾಡಿಸೋದಕ್ಕೆ ಅಂತನ್ನುವ ಒಂದು ನಿರೀಕ್ಷೆ. ಇದು ತಪ್ಪಲ್ಲ. ಆದರೆ ಈ ಒಂದು ಕಾರಣದಿಂದಾಗಿ ನಾನು ಉಳಿದ ಸನ್ಯಾಸಿಗಳು ಕೇಳ್ತಾರೋ ಬಿಡ್ತಾರೋ ಅವ್ರ ವಿಚಾರ ಬೇರೆ, ನನ್ನ ಕತೆ ನಾನು ಹೇಳ್ತಾ ಇದ್ದೀನಿ. ನಾನು ಹೀಗೆ ಆಲೋಚನೆ ಮಾಡಿದೆ, ಈ ಸಂಸಾರದ ಕಷ್ಟಗಳನ್ನ ತಾಪಗಳನ್ನ ಹೋಗಲಾಡಿಸ್ಕೊಳ್ಳೋದಕ್ಕೆ ಒಬ್ಬೊಬ್ಬರಿಗೂ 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 ನಾನು ಮಾರ್ಗವನ್ನು ಹೇಳ್ತಾ ಬಂದಾಯಿತು ಅಂತ ಹೇಳಿದ್ರೆ, ಈ ಕಂಠ ಯಾತಕ್ಕಾದೀತು, ಈ ಶರೀರ ಯಾತಕ್ಕಾದೀತು, ಈ ಮನಸಾರು ಯಾತಕ್ಕಾದೀತು. ಆಮೇಲೆ ನಾನು ಆ ಕಷ್ಟದೊಳಗೆಲ್ಲ ಸಂಚಾರ ಮಾಡಿ ಅದನ್ನೆಲ್ಲ ಕೇಳಿ ಈ ಮನಸ್ಸನ್ನು ಅಲ್ಲೆಲ್ಲ ಸಂಚರಿಸಿ ಅದಕ್ಕೆ ಪ್ರತಿ ಉಪಾಯಗಳನ್ನೆಲ್ಲ ಹೂಡಿ ಕೊಡ್ಬೇಕಲ್ಲ. ಒಬ್ಬೊಬ್ಬರಿಗೆ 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 ಈ ಸಮಾಧಾನಗಳನ್ನ ಹೇಳ್ತಕ್ಕಂಥ ಕೆಲಸ ಸಹಸ್ರಾರು ಜನ ಬರುವಾಗ ಅದು ಎಷ್ಟು ಕಷ್ಟ ಆಗ್ತದೆ ಅಂತ ಅನ್ನೋದು ನನ್ನ ಜೀವಕ್ಕೆ ಅರ್ಥವಾಗಿದೆ ಈಗ. ಅದಕ್ಕೋಸ್ಕರ ನಾನು ಒಂದು ಉಪಾಯ ಮಾಡಿದ್ದೀನಿ ಏನಂತ ಹೇಳಿದ್ರೆ, ಯಾರೂ ಸಂಸಾರದ ಕಷ್ಟಗಳನ್ನು ನನ್ನ ಹತ್ರ ಮಾತ್ರ ಹೇಳ್ಕೊಳ್ಬೇಡಿ, ಆದರೆ ಬನ್ನಿ ಇಲ್ಲಿಗೆ. ಶ್ರೀರಾಮಕೃಷ್ಣರ ಅತ್ಯಂತ ಅದ್ಭುತವಾದ ಆವಿಷ್ಕಾರವಾಗಿರುವಂತಹ ಈ ಒಂದು ಪವಿತ್ರವಾದಂತಹ ಸ್ಥಳಕ್ಕೆ ಬನ್ನಿ, ಅಲ್ಲಿ ನಮಸ್ಕಾರ ಮಾಡಿ. ಶ್ರೀರಾಮಕೃಷ್ಣರ ಧರ್ಮಪತ್ನಿ ಜಗನ್ಮಾತೆಯೇ ಆಗಿರತಕ್ಕಂತಹ ಶ್ರೀ ಶಾರದಾ ದೇವಿಯವರ ವಿಶೇಷವಾದ ಒಂದು ಸ್ಥಳ, ಮಾತೆಯ ಬಂಡೆ ಅಂತ ಕರೀತಾರೆ, ಹೋಲಿ ಮದರ್ಸ್ ರಾಕ್ ಅಂತ ಕರೀತಾರೆ, ಶಾರದಾ ಮಾತೆಯ ಬಂಡೆ ಅಂತ ಕರೀತಾರೆ. ಆ ಜಾಗಕ್ಕೆ ಹೋಗಬೇಕು, ಅಲ್ಲಿ ಪ್ರದಕ್ಷಿಣೆ ಬರಬೇಕು, ಅಲ್ಲಿ ಹೇಳ್ಕೊಳ್ಬೇಕು, ಅಲ್ಲಿ ಹೇಳ್ಕೊಳ್ಳಿ. ಮತ್ತು ನಮ್ಮ ಬಳಿಗೆ ಬಂದು ಸುಮ್ಮನೆ ಬಂದು ಹೋಗಿ ಅಷ್ಟೇ ಸಾಕು. ನಿಮ್ಮ ತಾಪಗಳು ಎಷ್ಟು ಅಂತ ಅನ್ನೋದನ್ನ ನೀವು ಬಾಯಿ ಬಿಚ್ಚಿ ಹೇಳಬೇಕಾಗೇ ಇಲ್ಲ. ನೀವು ಕಣ್ಣು ಮಿಟುಕಿಸುವಂತಹ ರೀತಿಯಲ್ಲೇ ಅದು ಎಷ್ಟು ಕಷ್ಟಗಳಿವೆ ಅಂತ ಅನ್ನೋದನ್ನೆಲ್ಲ ನಾನು ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗಿದೆ. ಅಲ್ಲಿ ಶ್ರೀರಾಮಕೃಷ್ಣರ ಬಳಿಗೆ, ಆ ಕಡೆ ಶ್ರೀಮಾತೆಯವರ ಬಳಿಗೆ, ಬಳಿಕ ನನ್ನ ಬಳಿಗೆ ಸುಮ್ಮನೆ ಬಂದು ಹೋಗ್ತಾ ಇರಿ. ಮಾತಿಲ್ಲ ಕತೆ ಇಲ್ಲ, ಮಾತಿಲ್ಲ ಕತೆ ಇಲ್ಲದೆಯೇ ಮಾಡಬಹುದಾದಂತಹ ಒಂದು, ಅದು ಭಗವಂತನ ಆಧ್ಯಾತ್ಮಿಕ ಶಕ್ತಿಯಿಂದ ನಡೆಯುವಂತಹ ಕಾರ್ಯ. ಇದರಲ್ಲಿ ವಿಶ್ವಾಸ ಇಟ್ಟಿರಿ. ಇದು ಖಾಲಿ ಮಾತಲ್ಲ ನಾನು ಆಡ್ತಿರೋದು. ಕೇವಲ ಅಷ್ಟರಿಂದಲೇ ಪವಾಡಗಳು ಆಗುತ್ತವೆ, ಪವಾಡಗಳು ಆಗಿವೆ ಕೂಡ. ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡಿಕೊಂಡು ತಮ್ಮ ತಮ್ಮ ಕಷ್ಟಗಳನ್ನು ಹೋಗಲಾಡಿಸಿಕೊಂಡವರ ಸಂಖ್ಯೆ ಬಹಳ ಇವೆ ಇಲ್ಲಿ ಕೂಡ.